ರೈತರಿಗೆ ಸೂಕ್ಷ್ಮ ನೀರಾವರಿ ಯೋಜನೆಯಡಿ ತುಂತುರು ನೀರಾವರಿ ಘಟಕದಲ್ಲಿ ಸ್ಪ್ರಿಂಕ್ಲರ್ ಮತ್ತು ಪೈಪ್ಗಳನ್ನು ತಾಲೂಕಿನಾದ್ಯಂತ ಎಂಟುನೂರು ಫಲಾನುಭವಿಗಳು ಪಡೆಯಲು ಆಯ್ಕೆಯಾಗಿದ್ದಾರೆ. ಇದರ ಪ್ರಯುಕ್ತ ಇಂದು ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಸಕರು ಸಾಂಕೇತಿಕವಾಗಿ ವಿತರಣೆ ಮಾಡಿದ್ರು. ಶಿರಹಟ್ಟಿ ನಗರದ ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ನೀರಾವರಿ ಪಂಪ್ಸೆಟ್ಗಳನ್ನು ನೀಡಲಾಯಿತು. ನಂತರ ಶಾಸಕರು ಮಾತನಾಡ್ತಾ, ಈಗ ನೀಡಿರುವ ಸ್ಪ್ರಿಂಕ್ಲರ್ಗಳನ್ನು ರೈತರು ಯಾರಿಗೂ ಮಾರಾಟ ಮಾಡಬಾರ್ದು ಅಂದ್ರು ಹಾಗೂ ಬೀಗರ ಮನೆಗೆ ಕೊಟ್ಟು ಕಳಿಸಬಾರ್ದು ಅಂತ ಹೇಳಿದ್ರು. ಅಲ್ಲದೆ ನಾನು ಖುದ್ದಾಗಿ ಹೊಲಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಮುಂದುವರಿದು ಈಗಾಗಲೇ ನಮ್ಮ ತಾಲೂಕನ್ನ ಬರಪೀಡಿತ ಅಂತ ಘೋಷಣೆ ಮಾಡಲಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ರೈತರಿಗೂ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಬೇಕೆಂದು ಸರ್ಕಾರಕ್ಕೆ ಸದನದಲ್ಲಿ ನಾವು ಆಗ್ರಹ ಮಾಡಿದ್ದೇವೆ. ಕೃಷಿ ಇಲಾಖೆಯಲ್ಲಿ ಬರುವ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ರೈತರಿಗೆ ಕಿವಿ ಮಾತನ್ನ ಕೊಟ್ಟರು. ಈ ಸಂದರ್ಭದಲ್ಲಿ ಫಕೀರೇಶ ರಟ್ಟಿಹಳ್ಳಿ, ಪಟ್ಟಣ ಪಂಚಾಯತ್ ಸದಸ್ಯರು ಗೂಳಪ್ಪ ಕರಿಗಾರ, ತಿಪ್ಪಣ್ಣ ಕೊಂಚಿಗೇರಿ, ನಂದಾಪಲ್ಯದ ಜಾನು ಲಮಾಣಿ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ತಾಲೂಕಿನ ರೈತರು ಭಾಗಿಯಾಗಿದ್ದರು. Veeresh Guggiri, N K S T V four, Shirahatti.
ಯೋಜನೆಗಳು ನಮ್ಮ ರೈತರಿಗೆ ಗೊತ್ತಾಗೋದಿಲ್ಲ. ನಮಗೆಲ್ಲ ಗೊತ್ತಿದೆ ಹಿಂದೆ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಮೇಡಮ್ ಹೇಳಿದ್ರು. ವರ್ಷ ಎರಡು ವರ್ಷ ಕಾಯ್ಬೇಕಾಗಿತ್ತು. ಒಂದು ಸ್ಪ್ರಿಂಕ್ಲರ್ ಸೆಟ್ಟು ಹತ್ತು ವರ್ಷದಿಂದ ಯಾರೋ ಒಬ್ಬ ಊರಲ್ಲಿ ಒಬ್ಬ ಶ್ರೀಮಂತ ಅಷ್ಟೇ ತರ್ತಿದ್ದ. ಅವತ್ತು ಶ್ರೀಮಂತ ತಂದಾನಪ್ಪ ಅಂದ್ರೆ ದೊಡ್ಡವ, ಸ್ಪ್ರಿಂಕ್ಲರ್ ಜೆಟ್ ಹೊಡ್ಯಾಕತ್ತಿತ್ತಂದ್ರೆ. ಬಟ್ ಇವಾಗ ಹಂಗಿಲ್ಲ, ಎಲ್ಲರ ಹೊಲದಲ್ಲೇ ಜೆಟ್ ಹೊಡಿತಾವ ಇವತ್ತು. ಸ್ಪ್ರಿಂಕ್ಲರ್ ಸೆಟ್ಗಳು ಜೆಟ್ಗಳು ಹೊಡಿತಾವ. ಅವಾಗ ಅದನ್ನ ನೋಡ್ಬೇಕು, ನೋಡಕ್ ಹೋಗ್ತಿದ್ರು. ಹಳ್ಳಿಯಲ್ಲಿ ಯಾರೋ ಒಬ್ರು ಸ್ಪ್ರಿಂಕ್ಲರ್ ಸೆಟ್ ಬಂದೈತಪ್ಪ ಅಂದ್ರೆ ಅದನ್ನ ನೋಡಕ್ ಹೋಗ್ತಿದ್ರು ಅಷ್ಟು ಜನ ರೈತರು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಎಲ್ಲಾ ರೈತರಿಗೂ ಎಲ್ಲಾ ರೈತರಿಗೂ ಅನುಕೂಲ ಆಗುವಂಗ ಪ್ರತಿಯೊಂದು ಹೊಲದಲ್ಲಿಯೂ ಸಹಿತ ನಿಮ್ಮ ಈ ನೀರಾವರಿ ಇಲಾಖೆ ಇರ್ಬೋದು, ಇನ್ನುಳಿದಂತ ಯೋಜನೆಗಳು ಏನ್ ನೀವು ಹಳ್ಳಕ್ಕೆ ಸಂಬಂಧಪಟ್ಟಂತ ಏನು ತಾವು ನೀರನ್ನ ಆ, ತಗೋತೀರಿ, ಆ ತರ ಇದ್ದವರು ಸಹಿತ ನಮಗೆಲ್ಲರಿಗೂ ಅನುಕೂಲ ಆಗುವಂತ ಒಂದು ಯೋಜನೆಗಳನ್ನ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಅಲ್ಲ, ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೀತಾ ಇದೆ. ಅದ್ರ ಜೊತೆಲಿ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಬೀಜ ಬೀಜಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು, ಅದಕ್ಕೆ ಮತ್ತೆ ಔಷಧ ಸಿಂಪಡಿಸೋದಾಗಿರ್ಬೋದು, ಯಂತ್ರೋಪಕರಣ ಬಗ್ಗೆ ಆಗಿರ್ಬೋದು, ಎಲ್ಲವೂ ಸಹಿತ ತಮಗೆ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.